ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ. ಇದು ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ vlog ಆಗಿರುತ್ತೆ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗಾದರೆ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಅಕ್ಕಿ ನೆನೆ ಹಾಕ್ದೆ ದೋಸೆಗೆ ಅಂತ. ಯಾಕೆಂದರೆ ನಾನು ಇವತ್ತೆಲ್ಲೋ ಆಚೆ ಹೋಗ್ಬೇಕಿತ್ತು ಅಂತ ನಮ್ಮ ಮನೆಯವ್ರಿಗೆ ಅಂತ ನೆನೆ ಹಾಕ್ತಿದ್ದೆ, ಎರಡು ದಿನದ ತನಕ ಆಗಲಿ ಅಂತ. ಈ ಥರ ಮನೇಲೇ ದೋಸೆ ಹಿಟ್ಟನ್ನ ರುಬ್ಬಿಟ್ಟು ಹೋಗ್ಬಿಟ್ರೆ ಅವ್ರಿಗೆ ಯಾವುದೇ ರೀತಿ ಟೆನ್ಷನ್ ಇರಲ್ಲ, ಆಚೆ ತಿನ್ನಬೇಕಲ್ಲ ಅಂತ. ಆರಾಮಾಗಿ ಮನೆಗೆ ಬಂದು ಎಷ್ಟು ದೋಸೆ ಬೇಕೋ ಅಷ್ಟು ದೋಸೆ ಹಾಕ್ಕೊಂಡು ತಿಂತಾರೆ. ಆಮೇಲೆ ನೀಟಾಗಿ ಮೂರು ಸತಿ ಅಕ್ಕಿನ ತೊಳ್ಕೊಂಡೆ, ಏನಕ್ಕೆಂದರೆ ಸೊಸೈಟಿ ಆಗಿ ಅಕ್ಕಿ ಆಗಿರೋದ್ರಿಂದ ಜಾಸ್ತಿ ಧೂಳಿರುತ್ತೆ. ದೋಸೆಗೆ ನೆನೆ ಹಾಕಿದ್ಮೇಲೆ ಅದಕ್ಕೆ ಯಾವುದಾದ್ರು ಗೊಜ್ಜು ಅಥವಾ ಪಲ್ಯ ಮಾಡಲೇಬೇಕಲ್ವ ಅಂದ್ಬಿಟ್ಟು ಅವ್ರಿಗೆ ಎನಿ ಟೈಮ್ ಫೇವ್ರೆಟ್ ಅಂದರೆ ಟೊಮೊಟೊ ಗೊಜ್ಜು. ಅದಕ್ಕೋಸ್ಕರ ಒಂದು ಏಳೆಂಟು ಟೊಮೊಟೊನ ಹಾಕ್ಬಿಟ್ಟು ಅದೇ ಇದರಲ್ಲಿ ಗೊಜ್ಜನ್ನ ಮಾಡಿಟ್ಕೊಂಡೆ. ಮನೇಲಿ ಮುಂಚೆನೇ ಸ್ವಲ್ಪ ದೋಸೆ ಹಿಟ್ಟಿದ್ದಿದ್ರಿಂದ ಅದೇ ಟೊಮೊಟೊ ಗೊಜ್ಜಿಗೆ ದೋಸೆ ಹಾಕ್ಕೊಂಡು ನಾನು ತಿನ್ಕೊಂಡೆ. ಹಾಗೆ ಸ್ವಲ್ಪ ನನ್ನ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಇದು ನೀರಿಗೆ ಸ್ವಲ್ಪ ಪಪ್ಪಾಯ ಫ್ರೂಟ್ ಹಾಕ್ಬಿಟ್ಟು ಫ್ರಿಜ್ಗೆ ಎತ್ತಿಟ್ಟಿದ್ದೆ. ಅದು ಐಸ್ ಆದಮೇಲೆ ಫೇಸ್ಗೆ ಹಾಕೊಳ್ಳೋಣ ಅಂತ ಹಾಕ್ಕೊಂಡು ಸ್ವಲ್ಪ ಮನೆ ಕ್ಲೀನ್ ಮಾಡಿ ಎಲ್ಲನೂ ಕ್ಲೀನಾಗಿಟ್ಟು ಸ್ನಾನಕ್ಕೆ ಹೋದೆ. ಅಷ್ಟರಲ್ಲೇ ಸಂಜೆ ಆಗಿಬಿಟ್ಟಿತ್ತು. ಬೆಳಗ್ಗೆ ನೆನೆಸಿದ ಅಕ್ಕಿನ ಬಂದು ಇವಾಗ ರುಬ್ಬೋಣ ಅಂತ ರುಬ್ಕೊಂಡು ಅದನ್ನೆಲ್ಲ ಒಂದು ಬಾಕ್ಸ್ಗೆ ಹಾಕಿ ಫ್ರಿಜ್ಗೆ ಎತ್ತಿಟ್ಬಿಟ್ಟೆ. ಆಮೇಲೆ ಇನ್ನೇನು ಹೋಗಬೇಕಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ರೆಡಿ ಆಗೋಣ ಅಂತ ಹೋಗಿ ರೆಡಿಯಾಗಿ ಸ್ವಲ್ಪ ರೀಲ್ಸ್ ಫೋಟೋಸ್ ಎಲ್ಲ ತಕ್ಕೊಂಡು ಅಷ್ಟರಲ್ಲಿ ನನ್ನ ತಂಗಿ ಫೋನ್ ಮಾಡಿದ್ಲು, ಆರೂವರೆಗೆ ಕೆಲಸ ಬಿಡುತ್ತೆ ಅವಳಿಗೆ, ಕೆಲಸ ಬಿಡ್ತು ಅಂತ. ಹೆಂಗಿದ್ರು ನಂದು ಆರೂವರೆಗೇ ಕೆಲಸ ಮುಗಿಯೋದು. ಇಬ್ಬರು ಒಟ್ಟಿಗೆ ಒಟ್ಟಿಗೆ ಕೆಲಸ ಮುಗಿಸ್ಕೊಂಡು ಬಸ್ಸಲ್ಲಿ ಹೋದ್ವಿ. ಅಷ್ಟರಲ್ಲಿ ಅಲ್ಲೇ ಅಲ್ಲಿ ನಮ್ಮ ಅಕ್ಕ ನಮ್ಮನ್ನ ಪಿಕಪ್ ಮಾಡೋಕ್ಕೆ ಅಂತ ಬಂದಿದ್ದರು.
ಹಾಯ್.
ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಅಲ್ಲೇ ಒಂಬತ್ತು ಗಂಟೆ ಆಗಿರೋದ್ರಿಂದ ಇನ್ನೇನು ಮನೆಗೆ ಹೋಗಿ ಮಾಡೋಕ್ಕಾಗಲ್ಲ ಅಂತ ಅಲ್ಲೇ ಹೋಟೆಲಲ್ಲಿ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗಿದ ತಕ್ಷಣ ಕಾಣಿಸಿದ್ದೆ ನಮಗೆ ಈ ಸ್ಪೀಕರ್ ಮತ್ತು ಮೈಕ್. ಅದು ಯಾವ ಯಾವ ಥರ ವರ್ಕ್ ಆಗುತ್ತೆ ಅಂತ ನಾನು ನನ್ನ ತಂಗಿ ಮತ್ತು ನಮ್ಮ ಅಕ್ಕ ಎಲ್ಲ ಟೆಸ್ಟ್ ಮಾಡ್ತಿದ್ವಿ. ಆ ಮೈಕಲ್ಲಿ ನಮ್ಮ ವಾಯ್ಸ್ನೂ ಚೇಂಜ್ ಮಾಡ್ಬೋದಿತ್ತು. ಅದಕ್ಕೆ ಆ ಥರ ವಾಯ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಯಾವ ಥರ ಬರುತ್ತೆ ಅಂತ ನೋಡ್ತಾ ನೋಡ್ತಾ ಅವರಿಬ್ಬರು ಮಾತಾಡ್ಕೊಂಡು ಮಾತಾಡ್ತಿದ್ರು. ಹಾಗೆ ನಾನು ಸ್ವಲ್ಪ ಇಸ್ಕೊಂಡು ನನ್ನ ವಾಯ್ಸ್ನೂ ಟೆಸ್ಟ್ ಮಾಡಿಕೊಂಡೆ.
Hello. Hello.
Hello, welcome back to my YouTube channel. Please subscribe Sahana Gowda.
Vlog.
ನಾವೆಲ್ಲ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಣ ಅಂತ ಹೇಳಿದ್ದಕ್ಕೆ ನಮ್ಮ ಅಕ್ಕ ಯಾವ ಥರ ಮಾತಾಡೋದು, ನಾನು ಕ್ರಿಯೇಟ್ ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ಯಾವ ಥರ ಮಾತಾಡೋದು ಅಂತ ಮಾತಾಡ್ಕೊಂಡು ಮಾತಾಡ್ತಿದ್ರು. ಹಾಗೆ ನನ್ನ ತಂಗಿಯವ್ರಿಗೆ ಈ ಥರ ಮಾತಾಡೋ ಅಕ್ಕ ಅಂತೆಲ್ಲ ಹೇಳ್ಕೊಡ್ತಿದ್ಲು. ಈ vlog ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ please subscribe ಮಾಡಿ.